ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಂದರೆ ಇವತ್ತು ಬೇಗ ಎದ್ದಿದ್ದೀನಿ ಅದಕ್ಕೆ. ಸೊ ಇವತ್ತು ಎದ್ದಿದ ತಕ್ಷಣ ಇನ್ನೂ ಸೂರ್ಯ ಹುಟ್ಟಿರಲಿಲ್ಲ. ಬೆಳಗ್ಗೆ ದೇವ್ರ ಮುಖ ನೋಡಿಬಿಟ್ಟು ಆಚೆ ಬಂದು ಈ ಥರ ನೇಚರ್ ನೋಡೋದೇ ಒಂಥರ ಖುಷಿ. ಅದಾದಮೇಲೆ ಆ್ಯಸ್ ಯೂಶುವಲ್ ನಮ್ಮ ಮನೇಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ಕಿಚನಲ್ಲಿ ಹಾಲು ಮತ್ತು ನೀರು ಕಾಯಿಸೋದು ಇದ್ದಿದ್ದೇನೆ. ಸೊ ಹಾಲು ಒಂದು ಕಡೆ ಇಟ್ಟಿದ್ದೀನಿ, ನೀರು ಒಂದು ಕಡೆ ಕಾಯೋಕೆ ಇಟ್ಟಿದ್ದೀನಿ. ನೀರು ಕಾಯ್ದಾದಮೇಲೆ ನಾನು ವಾಟರ್ ಬಾಟಲ್ಗೆ ಫಸ್ಟ್ ನಾನು ಹಾಕೊಂಡ್ಬಿಡ್ತೀನಿ, ಯಾಕಂದರೆ ಆಮೇಲೆ ಮರ್ತೋಗ್ತೀನಿ ಗಡಿ ಬಿಡಿಲಿ ಅಂತ ಅಂದ್ಬಿಟ್ಟು ವಾಟರ್ ಬಾಟಲ್ಗೆ ಹಾಕ್ಕೊಂಡು ಫಿಲ್ ಮಾಡ್ಕೊಬಿಡ್ತೀನಿ. ಅದಾದಮೇಲೆ ಮತ್ತೆ ಅದೇ ಇದಕ್ಕೆ ನೀರು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕಾಯಿಸ್ಬಿಟ್ಟು ನನ್ನ ಹಸ್ಬೆಂಡ್ಗೂ ಒಂದು ಚೊಂಬಿಗೆ ಹಾಕ್ಬಿಟ್ಟು ಕೊಡ್ತೀನಿ ಅವ್ರಿಗೆ ಕುಡಿಯೋಕ್ಕೆ ಅಂತ. ಇದಾದಮೇಲೆ ಇವತ್ತೇನು ಅಡುಗೆ ಮಾಡೋದು ಅಂತ ಅನ್ಕೋತಿದ್ದೆ. ಸೊ ಸೊಪ್ಪಿತ್ತು ಅಂತ ಅಂದ್ಬಿಟ್ಟು ಹೆಂಗಿದ್ರು ಖುಷಿಗೆ ಇವತ್ತು ಲಂಚ್ ಬಾಕ್ಸ್ ಏನೂ ಕಟ್ಟಂಗಿರಲಿಲ್ಲ, ಯಾಕಂದರೆ ಎಕ್ಸಾಮ್ಸ್ ನಡೀತಿದೆ, ಆಲ್ಟರ್ನೇಟಿವ್ ಡೇಸು ಹೋಗಬೇಕಾಗಿರೋದು ಅವಳು. ಅದಕ್ಕೇನೆ ನನಗೆ ನನ್ನ ಹಸ್ಬೆಂಡ್ಗಲ್ವ ಇನ್ನೇನು ಅಡುಗೆನೇ ಮಾಡ್ಕೊಂಬಿಡೋಣ, ಸಾಯಂಕಾಲ ಆರಾಮಾಗುತ್ತೆ ಅಂತ ಅಂದ್ಬಿಟ್ಟು ಮೊಸಪ್ಪು ಸಾಂಬಾರು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಎಲ್ಲನೂ ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಕೂಗಿಸೋಣ ಅಂತ ಅಂದ್ಬಿಟ್ಟು ಎಲ್ಲ ಹಾಕ್ತಿದ್ದೀನಿ. ಆದರೆ ನಮ್ಮ ಅಜ್ಜಿ ನಮ್ಮ ಮಮ್ಮಿ ಎಲ್ಲ ಮಾಡ್ತಿದ್ದು ಹೆಂಗೆ ಅಂದರೆ, ಈ ಮೆಣಸಿನ್ಕಾಯಿ ಅದೆಲ್ಲನೂ ಎತ್ಬೇಕಾದ್ರೆ ಸಿಗಲ್ಲ ಬೆಂದಾದ್ಮೇಲೆ ಅಂತ ಅಂದ್ಬಿಟ್ಟು ಒಂದು ಹಂಚಿ ಕಡ್ಡಿಗೆ ಹಾಕ್ಬಿಟ್ಟು ಕೂಗಿಸೋರು, ಮೀನ್ಸ್ ಬೇಯಿಸೋರು ತಪ್ಪಲೆಯಲ್ಲಿ. ಅದೆಲ್ಲ ರುಚಿ ಸಖತ್ತಾಗಿರೋದು ಅವಾಗ. ಇವಾಗೆಲ್ಲ ನಾವು ಫಾರ್ವರ್ಡ್ ಆಗೋಗಿದ್ದೀವಿ. ಈಗೆಲ್ಲ ತಪ್ಪಲೆಯಲ್ಲಿ ಬೇಯಿಸೋದು, ಒಲೆಯಲ್ಲಿ ಮಾಡೋದು, ಮಡಿಕೆಲಿ ಬೇಯಿಸೋದು ಎಲ್ಲ ಕಡಿಮೆ ಆಗೋಗಿದೆ. ಇವಾಗ ನೋಡ್ತಿದ್ರೆ ವೀಡಿಯೋಗಳಲ್ಲಿ ನೋಡ್ಬೇಕು ಅಷ್ಟೇ ನಾವು ಮಾಡೋದನ್ನ. ಸೊ ಅದೆಲ್ಲ ರುಚಿಗಳು ಮಾತ್ರ ಸಖತ್ತಾಗಿರೋದು. ನಾನು ಸ್ವಲ್ಪ ದಿನ ಮಾಡಿದ್ದೀನಿ ಒಲೆಲೆಲ್ಲ. ಅಂದರೆ ಭಾರಿ ಪ್ರಮಾಣದ ಅಡುಗೆಗಳೆಲ್ಲ ಮಾಡ್ತಿರಲಿಲ್ಲ. ನನಗೇನು ಬರ್ತಿತ್ತು, ಒಂದು ರೈಸು, ಏನೋ ಒಂದು ಟೊಮೆಟೊ ಗೊಜ್ಜು ಮತ್ತು ಟೀ ಕಾಫಿ ಆ ಥರದ್ದು ಮಾತ್ರ ಮಾಡ್ತಿದ್ದೆ ಅಷ್ಟೇ. ಅದಾದಮೇಲೆ ನಮ್ಮನೇಲೂ ನಮ್ಮ ಮಮ್ಮಿ ಗ್ಯಾಸ್ ಸ್ಟವ್ ತೊಗೊಂಡ್ರು. ಅದಾದಮೇಲೆ ಒಲೆ ಅನ್ನೋದು ಮರ್ತೇ ಹೋಯ್ತು. ಖುಷಿ ಇನ್ನೂ ಮನಗಿದ್ಲು. ಸೊ ಸೊಪ್ಪೆಲ್ಲ ಆರ್ಸೋಕ್ಕಿಟ್ಟಿದ್ದೆ, ಅದನ್ನು ರುಬ್ಬಿಡೋಣ ಅಂದ್ಬಿಟ್ಟು ರುಬ್ತಿದ್ದೀನಿ. ಅದಾದಮೇಲೆ ಸೌತೆಕಾಯಿ ಕಟ್ ಮಾಡೋಣ ಅಂತಂದ್ಬಿಟ್ಟು ಕಟ್ ಮಾಡಿದ್ರೆ ಒಳಗಡೆ ಹೀಗೆ. ಆಮೇಲೆ ಸೌತೆಕಾಯಿನ ಡೀಪಾಗಿ ನೋಡ್ತಿದ್ರೆ ರೈಟ್ ಸೈಡಲ್ಲಿರೋ ಅದು ಅರ್ಧ ಕಟ್ಟಾಗಿರೋಂಥ ಸೌತೆಕಾಯಿ ಮೇಲೆ ನೋಡಿದ್ರೆ ಹುಳು ಹೋಗ್ತಿದೆ. ಆಮೇಲೆ ಬೇಡಲಿಕ್ಕೆ ಬೇಡ ಅಂದ್ಬಿಟ್ಟು ಕಟ್ ಮಾಡಿ ಎಸ್ದು ಹೊಸ ಸೌತೆಕಾಯಿ ಕಟ್ ಮಾಡಿಬಿಟ್ಟು ಬಾಕ್ಸ್ ಹಾಕ್ಕೊಂಡೆ. ಅದಾದಮೇಲೆ ಸಾಂಬಾರು ಕುದಿಸೋಕ್ಕಿಟ್ಟಿದ್ದೆ, ಅದು ಕುದೀತಿತ್ತು. ಎಲ್ಲ ರೆಡಿ ಅದಾದಮೇಲೆ ನನಗೆ ಟೈಮೇ ಆಗೋಗಿತ್ತು ಸ್ಕೂಲ್ಗೆ ಹೋಗೋಕ್ಕೆ. ಅದಕ್ಕೇ ಎಲ್ಲನೂ ಬಾಕ್ಸ್ಗೆ ಹಾಕ್ಕೊಂಡು ಬ್ಯಾಗ್ ಹಾಕ್ಕೊಂಡು ಸ್ಕೂಲಲ್ಲಿ ಹೋಗ್ತೀನಣ್ಣ ಅಂತ ಅಂದ್ಬಿಟ್ಟು ರೈಸು ಮತ್ತು ಸಾಂಬಾರನ್ನ ಹಾಕ್ಬಿಟ್ಟು ಸೌತೆಕಾಯಿ ಬಾಕ್ಸ್ನ ಎತ್ಕೊಂಡು ವಾಟರ್ ಬಾಟಲ್ನ ಎತ್ಕೊಂಡು ಬ್ಯಾಗ್ ಒಳಗೆ ಹಾಕ್ಕೊಂಡು ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆದೆ. ಅದಾದಮೇಲೆ ಇವತ್ತು ಗಾಡಿ ತೊಗೊಂಡು ಹೋಗ್ತಿರ್ಲಿಲ್ಲ. ಸೊ ಅದಕ್ಕೇ ನಮ್ಮ ಮ್ಯಾಮ್ಗೆ ನನ್ನ ಕರ್ಕೊಂಡು ಹೋಗೋಕ್ಕೆ ಕೇಳ್ಕೊಂಡಿದ್ದೆ. ಸೊ ಅವರು ನನಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಅವ್ರದ್ದೊಂದು ವಿಡಿಯೋ ಇರಲಿ, ಇಷ್ಟು ಹೆಲ್ಪ್ ಮಾಡ್ತಿದ್ದಾರಲ್ಲ ಅಂತ ಅಂದ್ಬಿಟ್ಟು ತೊಗೊಂಡೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ಅವ್ರದ್ದೊಂದು ವೀಡಿಯೋ ಮಾಡಿಕೊಂಡೆ, ಹಂಗೇನೆ ಫ್ರಂಟ್ ಕ್ಯಾಮ್ರಾದಲ್ಲಿ ನಂದು ಒಂದು ವೀಡಿಯೋ ಮಾಡಿಕೊಂಡು ಸ್ಕೂಲಿಗೆ ಹೋದೋ. ಅದಾದಮೇಲೆ ಹಾಗೇನೇ ಸ್ಕೂಲಿಂದ ಬಂದಮೇಲೆ ಖುಷಿನೂ ಬಂದಿದ್ದು. ಖುಷಿ ಅವಳ ಶೂಸ್ನ ಪಪ್ಪಚ್ಚಿ ಅವಳೇ ಬಿಚ್ತಾಳೆ, ಸಾಕ್ಸೂ ಅವಳೇ ಬಿಚ್ತಾಳೆ, ಅದಕ್ಕೆ ವೆರಿ ಗುಡ್ ಗರ್ಲ್ ಅಂತ ಅಂತಿದ್ದೆ. ಅದಾದಮೇಲೆ ನಮ್ಮನೆ ಕರ್ಕೊಂಬಂದು ಮಲಗಿಸ್ದೆ. ಅದಾದಮೇಲೆ ನನ್ನ ಹಸ್ಬೆಂಡು ಬಂದರು, ಅವರು ಒಂದು ಸ್ವಲ್ಪ ಹಾಲು ಕಾಯಿಸ್ಕೊಡೋಕೆ ಹೇಳಿದ್ರು. ಸೊ ಅವ್ರಿಗೂ ಹಾಲು ಕಾಯಿಸ್ಕೊಟ್ಬಿಟ್ಟು ನಾನು ಲಿವಿಸ್ಟಾ ಕಾಫಿ ಪೌಡರ್ ಹಾಕ್ಬಿಟ್ಟು ಕಾಫಿ ಮಾಡಿಕೊಂಡು ತೋಟಕ್ಕೆ ಹೊಂಟು.
ಹಾಗೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಬ್ಯೂಟಿಫುಲ್ಲಾಗಿ ಸನ್ಸೆಟ್ ಆಗ್ತಿತ್ತು. ಸೊ ಅದನ್ನು ನೋಡಿಕೊಂಡು ನಾನು ನನ್ನ ಫ್ರೆಂಡ್ ಬರ್ಡೇ ಇತ್ತು ಅಂದ್ಬಿಟ್ಟು ಅವಳ ಮನೆಗೆ ಬಂದೆ.
Happy birthday to you.
ಏಯ್ ಏಯ್, ಎಲ್ಲ ಮಗಳು ಬಿಟ್ಟವಳೆ, ಎತ್ಕೊಂಡ್ಬಿಟ್ಟವಳೆ.
Gift ಹೆಂಗೈತೆ? ಏ ಇಲ್ಲ ನಾವು
ಓಹೋ, ಏನು ರೆಕಾರ್ಡ್ ಮಾಡ್ತಾ ಇದೀಯಾ?
ಏನದು ವಿಡಿಯೋ ಆಗ್ತಿದ್ ನೋಡು ಹೆಂಗ್ ಕಾಣಿಸ್ತಿ ಅಂತ. ನಾಯಿ ಹೆಂಗ್ ಕಚ್ತೆ ತೋರ್ಸು, ಹೆಂಗ್ ಕಚ್ಚುತ್ತದ?
ಏ, ಇದನ್ನು ಹಾಕು. ನಮ್ಮ ಅಣ್ಣ ಸ್ವೀಟ್ ಮಾಡಿದ್ದ, ಸ್ವೀಟ್ ತಿಂದೆ ನಾಲ್ಕು.
ನಮ್ಮ ಅಣ್ಣ ಸ್ವೀಟ್ ಮಾಡಿದ. ಲಾಸ್ಟ್ ಟೈಮ್ ಯೆಲ್ಲೋ ಕಲರ್ ಮಾಡಿದ, ಈ ಸಲ ಕಲರ್ ಮಾತ್ರ ಚೇಂಜ್ ಅಷ್ಟೇ, ಗ್ರೀನ್ ಕಲರ್ ಇವಾಗ.
ಗ್ರೀನ್ ಕಲರ್.
ಈ ಚಿಕ್ಕ ನಾಯಿ ಹತ್ರ ಕಚ್ಚಿಸ್ಕೊಂಡಿರೋ ಈ ನಾಯಿಗೆ
ಆ ಟಿಕೆಟ್ ಒಳ್ಳೆ ಚೆಕ್ಕಿದಲ್ವ ನೀನು?
ನಾಯಿ ಕಚ್ಚಿಸ್ಕೊಂಡಿರೋ ಮುಸುಡಿ ದೋಸೆ ಏನು? ಎಷ್ಟು ಇಂಜೆಕ್ಷನ್ ಹಾಕೋದು? 12. ಇವಾಗ ಒಂದೇ ಸಲ ಹಾಕ್ಬಿಟ್ರಾ?
ಕೈ ಸುತ್ತಾಗ್ತದೆ. ಆದ್ರೂ ನಮ್ಮ ಹುಡುಗ ವಿಡಿಯೋ ಮಾಡು. ಎಕ್ಸಾಮ್ ಬಂದು.
SLC exam, ಹುಷಾರ್ ತಪ್ಪಿ ಪಾಪಚ್ಚಿ ಮಗು ಮಲ್ಕೊಂಡಿದೆ. ಏನಾಗೈತಾ? ಏನಾಗೈತಾ? ಏನಾಗಿಲ್ವಾ? ಆದ್ರೂ ಹುಷಾರಿಲ್ಲ ಅಂತ ಮಲ್ಕೊಂಡವನೆ. ಏನ್ ಮಾಡೋಣ?
ಆಮೇಲೆ ಮನೆಗೆ ಬಂದು ನನ್ನ ಹಸ್ಬೆಂಡ್ಗೆ ಬಾಡಿ ಪೇಯ್ನ್ ಇತ್ತು ಅಂತ ಅಂದ್ಬಿಟ್ಟು ಈ ಬಾಡಿ ಬಿಲ್ಡರ್ ಹತ್ರ ತುಳಿಸ್ಕೊತಿದ್ರು. ಇವಳು ಮೊದಲೇ ಹೇಳಿದ ಮಾತು ಕೇಳಲ್ಲ, ಆಟ ಆಡಿಕೊಂಡು ಹರಟೆ ಹೊಡ್ಕೊಂಡಿರೋದೇ ಆಗೋಗುತ್ತೆ. ಇಲ್ಲಿ ನೋಡಿ ಈ ಕತೆ ಮಾಡ್ತಿದ್ದಾಳೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು don't forget to subscribe. ಮತ್ತು ನೆಕ್ಸ್ಟ್ ವಿಡಿಯೋನ ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋನ ಹಿಂಗೆ ವಾಚ್ ಮಾಡಿ. Thank you.